Adhva Tv ಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ಸೂರ್ಯ ಪ್ರವೀಣ್. ವೀಕ್ಷಕರೇ, ಮಾರ್ಚ್ 23 ಈ ದಿನವನ್ನು ವಿಶೇಷವಾಗಿ ಭಾರತೀಯರು ರಾಷ್ಟ್ರೀಯ ಬಲಿದಾನ್ ದಿವಸ ಅಂತ ಆಚರಣೆ ಮಾಡ್ತಾ ಇದ್ದೇವೆ. ಯಾವ ಕಾರಣಕ್ಕಾಗಿ ಅಂದರೆ, 1931 ಮಾರ್ಚ್ 23ನೇ ತಾರೀಕು ಇದೇ ದಿನ ನಮ್ಮ ದೇಶದ ಹೆಮ್ಮೆಯ ಕ್ರಾಂತಿಕಾರಿ ಯುವಕರಾದಂತಹ ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ರನ್ನ ಅಂದಿನ ಬ್ರಿಟಿಷ್ ಸರ್ಕಾರ ಮರಣದಂಡನೆಯನ್ನು ವಿಧಿಸಿ ಅವರನ್ನು ನೇಣಿಗೇರಿಸಿತ್ತು. ಆ ಒಂದು ಕಾರಣಕ್ಕಾಗಿ, ಆ ಒಂದು ವಿಚಾರವಾಗಿ ಈ ಒಂದು ವಿಶೇಷ ದಿನವನ್ನು ಭಾರತೀಯರು ರಾಷ್ಟ್ರೀಯ ಬಲಿದಾನ್ ದಿವಸ ಅಂತ ಆಚರಣೆ ಮಾಡ್ತಾ ಇದ್ದೇವೆ. ಯಾಕೆ ಅವರನ್ನು ಗಲ್ಲಿಗೇರಿಸಲಾಯಿತು ಬ್ರಿಟಿಷ್ ಸರ್ಕಾರ ಅಂತ ಹೇಳಕ್ ಹೋದ್ರೆ, 1928ರಲ್ಲಿ ಒಂದು ಬ್ರಿಟಿಷರ ವಿರುದ್ಧ ಬೃಹತ್ ಹೋರಾಟ ನಡೆಯುವಂಥ ಸಂದರ್ಭದಲ್ಲಿ ಲಾಲಾ ಲಜಪತ್ ರಾಯ್ ಅವರನ್ನ ಬ್ರಿಟಿಷ್ ಆಡಳಿತದ ಕೆಲವೊಂದಷ್ಟು ಪೊಲೀಸ್ ಅಧಿಕಾರಿಗಳು ಲಾಠಿ ಚಾರ್ಜ್ ಮೂಲಕ ಥಳಿಸ್ತಾರೆ. ಈ ಸಂದರ್ಭದಲ್ಲಿ ತೀವ್ರ ಗಾಯಗಳಾದಂಥ ಸಂದರ್ಭದಲ್ಲಿ ಲಾಲಾ ಲಜಪತ್ ರಾಯ್ ಅವರು ಹೃದಯಘಾತಕ್ಕೆ ಒಳಗಾಗ್ತಾರೆ. ಅಲ್ಲೇ ಅದೇ ಕ್ಷಣದಲ್ಲಿ ಸಾವನ್ನಪ್ತಾರೆ. ಈ ಸಂದರ್ಭದಲ್ಲಿ ಆ ಒಂದು ಸಾವನ್ನ ಕಣ್ಣಲ್ಲಿ ಕಂಡಂತಹ ಭಗತ್ ಸಿಂಗ್ ಅವರು ಹಾಗೂ ಅವರ ಸ್ನೇಹಿತರು ನಿರ್ಧಾರ ಮಾಡ್ತಾರೆ, ಯಾರು ನಮ್ಮ ನಾಯಕರಾದ ಲಾಲಾ ಲಜಪತ್ ರಾಯ್ ಅವ್ರನ್ನ ಈ ಒಂದು ಸ್ಥಿತಿಗೆ ತಂದ್ರೋ, ಅವರನ್ನ ಸಾಯುವಂತೆ ಯಾರು ಥಳಿಸಿದ್ರೋ, ಅದಕ್ಕೆ ಯಾರು ಕಾರಣರಾದ್ರೋ ಅವರನ್ನ ನಾವು ಬಿಡೋದಿಲ್ಲ, ಯಾವುದೇ ಕಾರಣಕ್ಕೂ ಅವ್ರನ್ನ ಬದುಕಲಿಕ್ಕೆ ಬಿಡೋದಿಲ್ಲ ಅಂತ ಹೇಳಿ ಅವರ ಮೇಲೆ ಪ್ರತೀಕಾರವಾಗಿ ಒಬ್ಬ ಬ್ರಿಟಿಷ್ ಅಧಿಕಾರಿಯನ್ನ ಗುಂಡಿಕ್ಕಿ ಸಾಯ್ತಾರೆ, ಕೊಲ್ತಾರೆ. ಈ ಸಂದರ್ಭದಲ್ಲಿ ಗುಂಡಿಕ್ಕಿ ಕೊಂದ ನಂತರ ಅಲ್ಲಿಂದ ಪರಾರಿ ಆಗ್ತಾರೆ. ಹಾಗೆ ಒಂದಷ್ಟು ಸಮಯ ಕಳೆದ ನಂತರ ರಾಜ್ಗುರು ಹಾಗೂ ಸುಖದೇವ್ ಮತ್ತು ಭಗತ್ ಸಿಂಗ್ ಅವರು ಪಾರ್ಲಿಮೆಂಟ್ ಮೇಲೆ, ಬ್ರಿಟಿಷ್ ಪಾರ್ಲಿಮೆಂಟ್ ಮೇಲೆ ಬಾಂಬ್ ದಾಳಿಯನ್ನು ಮಾಡ್ತಾರೆ. ಈ ಸಂದರ್ಭದಲ್ಲಿ ಅಲ್ಲಿಯ ಪೊಲೀಸರ ಕೈಗೆ ಸಿಕ್ಕಂತಹ ಸುಖದೇವ್ ಹಾಗೂ ರಾಜ್ಗುರು ಮತ್ತು ಭಗತ್ ಸಿಂಗ್ ಅವರು ಘೋಷಣೆಯನ್ನ ಕೂಗ್ತಾರೆ. ಏನ್ ಘೋಷಣೆ ಅಂದ್ರೆ ಇಂಕ್ವಿಲಾಬ್ ಜಿಂದಾಬಾದ್ ಅಂತ. ಏನು ಇಂಕ್ವಿಲಾಬ್ ಜಿಂದಾಬಾದ್ ಅಂದ್ರೆ ಕ್ರಾಂತಿ ಯಾವತ್ತು ಚಿರಾಯು ಆಗಿರುತ್ತೆ, ಅದೆಂದಿಗೂ ನಿಲ್ಲೋದಿಲ್ಲ ಎಂಬ ಘೋಷಣೆ ಆಗಿರುತ್ತೆ. ಹಾಗೆ ಅವರನ್ನ ಬಂಧಿಸಿ ಜೈಲಿಗೆ ಕಳಿಸಿದಂಥ ಸಂದರ್ಭದಲ್ಲಿ ಈ ಮೂವರು ಸೇರಿಕೊಂಡು ಅಲ್ಲಿರುವಂತಹ ಎಲ್ಲ ಕೈದಿಗಳನ್ನ ಸೇರಿಸ್ಕೊಂಡು ಉಪವಾಸ ಸತ್ಯಾಗ್ರಹವನ್ನು ಹೂಡ್ತಾರೆ. ಸರಿಸುಮಾರು 116 ದಿನಗಳವರೆಗೂ ಕಟ್ಟುನಿಟ್ಟಿನ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾರೆ. ಆ ನಂತರ ಉಪವಾಸನ ಕೈ ಬಿಡ್ತಾರೆ. ಅದನ್ನೆಲ್ಲ ಗಮನಿಸಿದಂತಹ ಬ್ರಿಟಿಷ್ ಆಡಳಿತ, ಬ್ರಿಟಿಷ್ ಸರ್ಕಾರ, ಕೆಲವೊಂದು ಅಧಿಕಾರಿಗಳು ಒಂದು ನಿರ್ಣಯಕ್ಕೆ ಬರ್ತಾರೆ. ಹೀಗೆ ಭಗತ್ ಸಿಂಗ್ ಮತ್ತು ರಾಜ್ಗುರು ಸುಖದೇವರನ್ನ ಬಿಟ್ರೆ ಮುಂದಿನ ದಿನಗಳಲ್ಲಿ ಜೈಲಿಂದ ಬಿಡುಗಡೆಯಾದಂಥ ಸಂದರ್ಭದಲ್ಲಿ ಇಡೀ ದೇಶವನ್ನ ಕ್ರಾಂತಿಕಾರಿಯಾಗಿ ಕ್ರಾಂತಿ ಸ್ವರೂಪದಲ್ಲಿ ಒಗ್ಗೂಡಿಸಿ ನಮ್ಮಿಂದ ಆಡಳಿತವನ್ನ ಕಿತ್ತುಕೊಂಡು ಭಾರತ ದೇಶಕ್ಕೆ ಸ್ವತಂತ್ರವನ್ನ ತಂದುಕೊಟ್ಟು ಬಿಡ್ತಾರೆ ಎಂಬ ಒಂದು ಭಯದೊಂದಿಗೆ, ಆ ಒಂದು ಮುಂದಾಲೋಚನೆಯೊಂದಿಗೆ, ಆ ಒಂದು ದೂರದೃಷ್ಟಿ ದೃಷ್ಟಿಕೋನದ ಒಂದಿಗೆ ಇವರನ್ನ ನೇಣಿಗೇರಿಸಬೇಕು ಎಂಬ ಆದೇಶವನ್ನ ಹೊರಡಿಸ್ತಾರೆ. ಮರಣದಂಡನೆ ಕಾಯ್ದೆಯನ್ನ ಇವರ ಮೇಲೆ ಹೊರಡಿಸ್ತಾರೆ.
ಆದರೆ ಒಂದು ದಿನ ಮುಂಚೆಯೇ, ಅಂದರೆ ಮಾರ್ಚ್ 23, 1931ರಂದೇ ಸರಿಸುಮಾರು ಒಂದು 11 ಗಂಟೆಗಳ ಮುಂಚೆಯೇ ಅವರನ್ನು ನೇಣಿಗೇರಿಸಲಾಗುತ್ತೆ. ಹಾಗೆ ರಹಸ್ಯವಾಗಿ ಅವರ ದೇಹಗಳನ್ನು, ಮೃತದೇಹಗಳನ್ನು ತೆಗೆದುಕೊಂಡು ಹೋಗಿ ಲಾಹೋರ್ನ ನದಿಯ ದಂಡೆಯ ಮೇಲೆ ಅಂತ್ಯಕ್ರಿಯೆಯನ್ನು ನೆರವೇರಿಸ್ತಾರೆ. ಅದರೊಟ್ಟಿಗೆ ಯಾರು ಕೂಡ ಇರೋದಿಲ್ಲ, ಓನ್ಲಿ ಕೇವಲ ಪೊಲೀಸ್ ಸಿಬ್ಬಂದಿ, ಬ್ರಿಟಿಷ್ ಪೊಲೀಸ್ ಸಿಬ್ಬಂದಿಗಳು ಮಾತ್ರ ಇರ್ತಾರೆ. ಬಹಳ ರಹಸ್ಯವಾಗಿ ಈ ಒಂದು ಕೆಲಸವನ್ನು ಮಾಡಿ ಮುಗಿಸ್ತಾರೆ. ಹಾಗಾಗಿ ಈ ನಮ್ಮ ಕ್ರಾಂತಿಕಾರಿಗಳಿಗೆ, ಈ ನಮ್ಮ ದೇಶದ ಯುವಶಕ್ತಿಗಳಿಗೆ ಗೌರವವನ್ನು ಸೂಚಿಸುವ ಸಲುವಾಗಿಯೇ ಇಂದು ಪ್ರತಿ ವರ್ಷದ ಮಾರ್ಚ್ 23ನೇ ತಾರೀಕನ್ನು ನಾವು ಭಾರತೀಯರು ರಾಷ್ಟ್ರೀಯ ಬಲಿದಾನ್ ದಿವಸ್ ಅಂತ ಆಚರಣೆ ಮಾಡ್ತೇವೆ. ಬಹಳ ಹೆಮ್ಮೆಯಿಂದ ಶಹೀದ್ ದಿವಸ್ ಅಂತಲೂ ಕೂಡ ಕರೀತಾರೆ. ಇವತ್ತು ನೆನ್ಪಿಟ್ಕೋಬೇಕು, ಇಂದಿನ ಪೀಳಿಗೆ ನೆನ್ಪಿಟ್ಕೋಬೇಕು, ಮುಂದಿನ ಪೀಳಿಗೆ ಕೂಡ ನೆನ್ಪಿಟ್ಕೋಬೇಕು. ಅಂದು ಭಗತ್ ಸಿಂಗರು ಸಾಯುವಂಥ ಸಂದರ್ಭದಲ್ಲಿ ಕೇವಲ ಅವರ ವಯಸ್ಸು 23 ವರ್ಷ ಅಷ್ಟೇ. ಆ ನವ ತರುಣ ಚಿಗುರು ಮೀಸೆಯ ಯುವಕ ಅವತ್ತು ನೇಣುಗಂಬಕ್ಕೆ ಏರ್ತಾರೆ ಅಂದರೆ ನಮ್ಮ ದೇಶಕ್ಕೋಸ್ಕರ. ಇಂದಿನ ಪೀಳಿಗೆ ಅರ್ಥಕೋಬೇಕು, ಅದನ್ನು ನೆನಪಲ್ಲಿಟ್ಕೊಂಡು ಆ ದಿನವನ್ನು ಅವರಿಗೆ ಗೌರವವನ್ನು ಸೂಚಿಸೋದನ್ನ ಕಲಿಬೇಕು ಅಂತ ಎಲ್ಲರಲ್ಲೂ ಮನವಿಯನ್ನು ಮಾಡ್ಕೊಳ್ತೇನೆ. ಇದು Adhva Tvಯ ವಿಶೇಷ. ಎಲ್ರಿಗೂ ನಮಸ್ಕಾರ. ಕ್ಷಣ ಕ್ಷಣದ ಸುದ್ದಿಗಾಗಿ Adhva TVಯನ್ನು ಫಾಲೋ ಮಾಡ್ತಾ ಇರಿ. ಫೇಸ್ಬುಕ್ ಹಾಗೂ ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡುವ ಮೂಲಕ, ಲೈಕ್ ಮಾಡುವ ಮೂಲಕ, ಫಾಲೋ ಮಾಡುವ ಮೂಲಕ ಬೆಂಬಲಿಸಿ. ಧನ್ಯವಾದಗಳು.